ಕಡಬ ತಾಲೂಕಿನ ಐತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಅಂತಿಪೆಟ್ಟು ಎಂಬಲ್ಲಿ 1993ರಲ್ಲಿ ಸುಮಾರು 30 ಮಂದಿ ಬಡಕೂಲಿ ಕಾರ್ಮಿಕರಿಗೆ ನಿವೇಶನವನ್ನ ಮಂಜೂರಾಗಿದೆ. ಅಂದಿನ ಸರ್ಕಾರ ಹಕ್ಕುಪತ್ರವನ್ನ ನೀಡಿದ್ದು ಸರ್ವೆ ನಂಬರ್ 90 ದೃಢವಾಗಿದೆ. ಅಲ್ಲದೆ ಐತೂರು ಗ್ರಾಮ ಪಂಚಾಯಿತಿಗೆ ಕಂದಾಯ ಇಲಾಖೆ ನಿವೇಶನವನ್ನ ಹಸ್ತಾಂತರ ಕೂಡ ಮಾಡಿದೆ. ಜೊತೆಗೆ ಆ ಸ್ಥಳದಲ್ಲಿ ಐತೂರು ಗ್ರಾಮ ಪಂಚಾಯಿತಿ ಮೂಲಭೂತ ಸೌಕರ್ಯಗಳಾದ ಬೋರ್ವೆಲ್, ನೀರಿನ ಟ್ಯಾಂಕಿ ಎಲ್ಲವನ್ನ ಮಾಡಿದೆ. ಆದರೆ ಫಲಾನುಭವಿಗಳಿಗೆ ಹಕ್ಕುಪತ್ರ ಇದ್ರೂ ನಿವೇಶನ ಇನ್ನೂ ದೊರಕಿಲ್ಲ. ಆ ಫಲಾನುಭವಿಗಳು ಈಗಲೂ ಬಾಡಿಗೆ ಮನೆಯಲ್ಲೇ ನೆಲೆಸಿದ್ದಾರೆ. ಕಂದಾಯ ಇಲಾಖೆ ಕೆಲ ವರ್ಷಗಳ ಹಿಂದೆ ಗಡಿ ಗುರುತು ಮಾಡಿ ಪ್ಲಾಂಟಿಂಗ್ ಮಾಡಿ ಗ್ರಾಮ ಪಂಚಾಯಿತಿಗೆ ನಿವೇಶನವನ್ನ ಹಸ್ತಾಂತರ ಮಾಡಿದೆ. ಆದರೆ 30 ಮಂದಿಗೆ 1993ರಲ್ಲಿ ಹಕ್ಕುಪತ್ರ ದೊರಕಿದ್ದರೂ ನಿವೇಶನ ಇಲ್ಲಿಯವರೆಗೂ ಸಿಕ್ಕಿರಲಿಲ್ಲ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಕಡಬದಲ್ಲಿ ನಡೆದ ಜಿಲ್ಲಾ ಉಸ್ತುವಾರಿ ಸಚಿವರ ಜನತಾ ದರ್ಶನದಲ್ಲಿ ಓರ್ವ ಫಲಾನುಭವಿ ಹನುಮಂತ್ ಎಂಬುವರು ಈ ಬಗ್ಗೆ ದೂರನ್ನು ಕೂಡ ನೀಡಿದ್ರು.
ಐತೂರು ಸುಬ್ರಹ್ಮಣ್ಯ ರಬ್ಬರ್ ಪ್ಲಾಂಟೇಶನ್ ಕೆಲಸ ಮಾಡುವ ಕಾರ್ಮಿಕರಾಗಿ ಇದ್ದೇವೆ. ನಾವೆಲ್ಲರೂ ಬಡವರಾಗಿ ಕೆಲಸ ಮಾಡುವವರು. ನಮಗೆ ರಿಟರ್ನ್ ಆಗದ ಮೇಲೆ ನಮಗೆ ಮನೆ ಯಾವುದೂ ಇಲ್ಲ. ಹಾಗಾದರೆ ನಾವು ಮನೆಗೋಸ್ಕರ ಇಲ್ಲಿ ಸೈಟ್ ವರ್ಗಾವಣೆ ಮಾಡಿದ್ದಾರೆ. ಅದನ್ನು ಈಗ ಕೊಡುವುದೇ ಇಲ್ಲ ಅವರು. ಪಂಚಾಯತಲ್ಲಿರುವ PDO ಕೂಡ ನಾವು ಎಷ್ಟೋ ಹೇಳಿದರೂ ಕೂಡ ಅವರು ಅದರ ಬಗ್ಗೆ ಗಮನ ಇಟ್ಕೊಳ್ಳೋದಿಲ್ಲ. ಅವರು ಮಾತಾಡೋದೇ ಬೇರೆ. ಹಾಗೆ ಆದರೆ ಇಲ್ಲಿ ಎಲ್ಲರಲ್ಲಿಯೂ ನಾವು ಹೋಗಿದ್ದೇವೆ. ಅದೇ ಥರ ನಾವು ಎಲೆಕ್ಷನ್ ಸಮಯದಲ್ಲಿ ಕೂಡ ನಾವು ಇದರ ಬಗ್ಗೆ ಅಲ್ಲಿ ನಾವು ಎಷ್ಟೋ ಹೇಳಿ ಕೂಡ ನಮಗೆ ಅಲ್ಲಿ ಅದನ್ನು ಮಾಡಿಕೊಡುವುದಿಲ್ಲ. ನಮಗೆ ತಿಳುವಳಿಕೆ ಮಾತ್ರ ಅಲ್ಲ, ಯಾವುದು ಕೂಡ ನಮಗೆ ಕಡಿಮೆ ಇದ್ದ ಕಾರಣ ನಮಗೆ ವಂಚನೆ ಮಾಡ್ತಾರೆ. ಇದನ್ನು ಗಮನ ಇಟ್ಕೊಂಡು ನಾವು ಇದು 90 ಬಾರು ಅದನ್ನು ಖಂಡಿತವಾಗಿ ಮಾಡಿಕೊಡಬೇಕಂತೇಳಿ ನಾವು ಮನವಿ ಮಾಡಿಕೊಳ್ತೇವೆ.
ನಾವು ಕಡಬ ತಾಲೂಕು ಐತೂರು ಗ್ರಾಮದಲ್ಲಿ ವಾಸಿಸುತ್ತಿದ್ದೇವೆ. ಆದರೆ ನಮಗೆ ಸ್ವಂತ ಮನೆ ಇಲ್ಲ. ಸ್ವಂತ ಮನೆಗೆ ಅಂತೇಳಿ ನಮಗೆ ವಿನಯ್ ಕುಮಾರ್ ಸೊರಕೆಯವರು ಹಕ್ಕುಪತ್ರ ಕೊಟ್ಟಿದ್ದಾರೆ. ಆದರೆ ಅವತ್ತಿನಿಂದ ಇವತ್ತಿನವರೆಗೆ ನಮಗೆ ಸರಿಯಾದ ರೀತಿಯಲ್ಲಿ ಒಂದು ನಮಗೆ ಇಲ್ಲಿ ನೀವು ಕೂತುಕೊಳ್ಳಿ ಅಂತೇಳಿ ನಮಗೆ ಒಂದು ಕಡೆ ಕರ್ಕೊಂಡೋಗಿ ನಮ್ಮನ್ನು ತೋರಿಸಿ ಕೊಡಲಿಲ್ಲ ಸರ್. ಇಷ್ಟರವರೆಗೆ ನಾವು ಎಷ್ಟೋ ಪ್ರಯತ್ನ ಪಟ್ಟಿದ್ದೇವೆ, ಎಲ್ಲ ಆಫೀಸುಗಳಿಗೆ ಹೋಗಿದ್ದೇವೆ, ಎಲ್ಲ ಆಫೀಸ್ಗೆ ಮನವಿ ಕೊಟ್ಟಿದ್ದೇವೆ, ಬಾಯಲ್ಲಿ ಮಾತಾಡಿದ್ದೇವೆ, ಎಲ್ಲ ಮಾಡಿದ್ದೇವೆ. ಎಷ್ಟು ಆದ ನಂತರ ನಮಗೆ ಒಂದು ಸ್ವಂತ ಮನೆ ಇಲ್ಲ ಅಂತೇಳಿ ನಮಗೆ ತುಂಬ ಬೇಜಾರಾಗ್ತಾ ಉಂಟು. ಇಷ್ಟರವರೆಗೆ ನಾವು ಇಲ್ಲಿ ಈ ಭಾರತ ದೇಶದಲ್ಲಿ ಬಂದು ನಾವು ಮತ ಚಲಾಯಿಸ್ತೇವೆ, ಮತ ಹಾಕ್ತೇವೆ. ಯಾವ ಪಕ್ಷದವರು ನಮಗೆ ಈಗ ಬಂದು ಉಪಕಾರ ಮಾಡುವಾಗೆ ನಮಗೆ ಗೊತ್ತಾಗೋದಿಲ್ಲ. ಹಾಗೆ ನಾವು ತುಂಬ ಮನಸ್ಸು ನೊಂದು ಈ ಮಾತುಗಳನ್ನು ಆಡ್ತಿದ್ದೇವೆ. PDO ಅವರು ನಮ್ಮನ್ನು ಕರ್ಕೊಂಡು ಬಂದರು, ಜಾಗ ಎಲ್ಲ ಕ್ಲೀನ್ ಮಾಡಿ, ಕಾಡೆಲ್ಲ ಕಡಿದು ಕ್ಲಿಯರ್ ಮಾಡಿ ನಿಮಗೆ ಜಾಗ ತೋರಿಸ್ತೇನೆ ಅಂತೇಳಿ ಕರ್ಕೊಂಡು ಬಂದರು ಒಮ್ಮೆ. ಮತ್ತು ಅವರು ಎಂತ ಹೇಳಿದರು ಅಂತ ಹೇಳಿದ್ರೆ, ನಿಮಗೆ ಯಾರು ನಿಮಗೆ ಜಾಗ ಅಲ್ಲಿ ಕೊಡ್ತೇನೆ ಅಂತ ಹೇಳಿದ್ದು, ಯಾರು ನಿಮ್ಮನ್ನು ಯಾರು ಬರಲಿಕ್ಕೆ ಹೇಳಿದ್ದು? ಹಾಗೆ ಹೇಳಿದೆ, ನಮ್ಮಲ್ಲಿ ಕೆಲಸ ಮಾಡಿಸಿದ್ದಾರೆ, ನಮಗೆ ಒಂದು ಹೊತ್ತಿನ ಊಟ ಕೊಟ್ಟಿದ್ದಾರೆ, ನಮಗೆ ಸಂಬಳ ಏನು ಇಷ್ಟರವರೆಗೆ ಕೊಡಲಿಲ್ಲ, ನಾವೇನು ಸಂಬಳ ಏನು ತಗೊಳ್ಳಿಲ್ಲ. ಹಾಗೆ ನಾವೇ ಸ್ವಲ್ಪ ಇದಕ್ಕೆಲ್ಲ ಖರ್ಚು ಮಾಡಿದ್ದೇವೆ, JCB ಇದೆಲ್ಲ ಕೊಟ್ಟಿದ್ದೇವೆ ಸ್ವಲ್ಪ ನಾವು. ಆ ರೀತಿ ಇರುವಾಗ ನಮಗೆ ಕೊಡ್ತೇನೆ ಕೊಡ್ತೇನೆ ಅಂತ ಹೇಳ್ತಾ ಇದ್ದಾರೆ. ಇದು ನಮ್ಮ ಕೈಯಲ್ಲಿ ಹಕ್ಕುಪತ್ರ ಉಂಟು. ನಮಗೆ ಹಕ್ಕುಪತ್ರ ಇದ್ದಾಗೆ ಅಷ್ಟು ಅವರು ಜಾಗ ಒಂದು ಕರೆಕ್ಟಾಗಿ ಇಲ್ಲಿ ಕೂತ್ಕೊಳ್ಳಿ ಅಂತ ಹೇಳಿ ತೋರಿಸಿಕೊಟ್ರೆ ನಾವು ಬಂದು ಕೂತ್ಕೊಳ್ಬೋದು. ನಮಗೆ.